ಪ್ರಿಯ ವೀಕ್ಷಕರೆಲ್ಲರಿಗೂ ನಮಸ್ಕಾರ. ಗರ್ಭ ಸಂಸ್ಕಾರ ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಗರ್ಭಕೋಶದೊಳಗೆ ಮಗುವಿನ ಪಾತ್ರ ಹಾಗೂ ವ್ಯಕ್ತಿತ್ವವನ್ನು ರೂಪುಗೊಳಿಸುತ್ತೆ ಗರ್ಭ ಸಂಸ್ಕಾರ. ಹೀಗಾಗಿ 9 ತಿಂಗಳ ಒಂದು ಪಯಣ ಪ್ರಸವದಲ್ಲಿ ಅಂತ್ಯಗೊಳ್ಳುತ್ತೆ. ಈ ಮುಖೇನ ಉತ್ತಮ ಆರೈಕೆ, ಆಹಾರ, ವಿಹಾರ, ವಿಶ್ರಾಮ ಇವುಗಳೊಂದಿಗೆ ಯೋಗ, ಧ್ಯಾನ, ಮಂತ್ರಪಠಣ, ಸಂಗೀತವನ್ನು ಆಲಿಸುವಿಕೆ ಇವೆಲ್ಲವನ್ನೂ ಮಾಡೋದ್ರಿಂದ ಗರ್ಭಿಣಿ ಸ್ತ್ರೀಗೆ ಉತ್ತಮವಾದಂಥ ಪ್ರಸವದ ಆರೈಕೆಯೂ ಆಗತ್ತೆ. ಹಾಗಾದರೆ ಪ್ರಸವ ಕುರಿತಾದಂಥ ಒಂದಿಷ್ಟು ಉಪಯುಕ್ತಕರ ಮಾಹಿತಿಯನ್ನ ಈ ದಿನದ ಗರ್ಭ ಸಂಸ್ಕಾರ ವಿಶೇಷ ಕಾರ್ಯಕ್ರಮದಲ್ಲಿ ತಿಳಿಸ್ಕೊಡ್ಲಿದ್ದೇವೆ. ಪ್ರಸವ ಅಂದರೆ ಆಯುರ್ವೇದಿಯ ರೀತಿಯಲ್ಲಿ ಯಾವ ರೀತಿಯಾಗಿ ವಿಶ್ಲೇಷಣೆಯನ್ನ ಮಾಡ್ತಾರೆ, ಇವುಗಳಲ್ಲಿನ ವಿಧಾನಗಳು ಏನು, ಇದರಲ್ಲಿ ವಿಶೇಷ ರೀತಿಯಲ್ಲಿ ಪೋಷಕರ ಪಾತ್ರ, ಸಂಗಾತಿಯ ಪಾತ್ರ, ಗರ್ಭಿಣಿ ಸ್ತ್ರೀಯ ಪಾತ್ರ, ಭ್ರೂಣವು ಶಿಶುವಾಗಿ ಹೊರಗೆ ಬರುವಾಗ ಅದು ಅನುಭವಿಸುವಂತಹ ಒಂದಷ್ಟು ವೇದನೆಗಳು, ಇದರ ಜೊತೆ ಪರಿಚಾರಕರ ಒಂದು ಮುಖ್ಯವಾದಂತಹ ಉಪಸ್ಥಿತಿ, ಈ ಎಲ್ಲ ಒಂದು ಮಾಹಿತಿಯನ್ನ ತಿಳಿಸ್ಕೊಡ್ಲಿದೆ ಈ ದಿನದ ವಿಶೇಷ ಸಂಚಿಕೆ. ಈ ಸಮಗ್ರ ಮಾಹಿತಿ ತಾಯಿ ಹಾಗೂ ಮಗುವಿನ ಸಂಪೂರ್ಣ ಯೋಗಕ್ಷೇಮದ ಜವಾಬ್ದಾರಿಯನ್ನು ಹೊತ್ತಿರುವಂತಹ ವಿಶೇಷ ayurveda ತಜ್ಞರು ನಮ್ಮೊಂದಿಗಿದ್ದಾರೆ. ಬನ್ನಿ, ಆತ್ಮೀಯತೆಯಿಂದ ಬರಮಾಡಿಕೊಳ್ಳೋಣ ಖ್ಯಾತ ayurveda ತಜ್ಞರು ಡಾಕ್ಟರ್ ಸನ್ಮತಿ ಪೀರಾವ್ ಅವರು. ನಮಸ್ತೆ, ಕಾರ್ಯಕ್ರಮದ ಇಂದಿನ ಸಂಚಿಕೆಗೆ ತಮಗೆ ಆತ್ಮೀಯ ಸ್ವಾಗತ.
ನಮಸ್ಕಾರ
ಡಾಕ್ಟರ್. ಈಗ ಹಾಗಿದ್ರೆ ಪ್ರಸವ ಅಂದರೆ ಏನು, ಈ 9 ತಿಂಗಳ ಒಂದು ಜರ್ನಿ, ಅದರ ಒಂದು ಮೈಲ್ ಸ್ಟೋನ್ಸ್, ಎಲ್ಲ ಒಂದು ಡೆವಲಪ್ಮೆಂಟಲ್ ಸ್ಟೇಜಸ್ ಬಗ್ಗೆ ಹಂತ ಹಂತವಾಗಿ ಸರಣಿ ಸಂಚಿಕೆಗಳಲ್ಲಿ ಮಾಹಿತಿಯನ್ನು ತಿಳಿಸ್ಕೊಡ್ತಿದ್ದೀರಾ. ಪ್ರಸವ ಈ ಒಂದು ಸ್ಟೇಜ್ಗೆ ಈಗ ನಾವು ಬಂದು ನಿಂತಿದ್ದೀವಿ. ಇದು ಒಂದು ಬಹಳ ಮುಖ್ಯವಾದಂಥ ಹಂತ. ಇಷ್ಟು ದಿನಗಳು ಕಾದು ಕುಳಿತಿರುವಂಥ ಒಂದು ವಿಶೇಷತೆಗೆ, ಸುಖ ಆಗಮನಕ್ಕೆ ನಾವು ಕಾಯ್ತಾ ಇರ್ತೀವಿ. ಸಂತಾನದ ಸುಖ ಆಗಮನ ಆರೋಗ್ಯಕರವಾಗಿ ಕೂಡ ಇರಬೇಕು, ತಾಯಿಗೂ ಹಾಗೂ ಮಗುವಿಗೂ ಯಾವುದೇ ಒಂದು ಒತ್ತಡವಿಲ್ಲದೆ ಆಗಬೇಕು ಅನ್ನುವಂಥ ನಿಟ್ಟಿನಲ್ಲಿ ಪ್ರಸವ ಅಂದರೆ ಏನು, ayurveda ಇದನ್ನು ಹೇಗೆ ವಿಶ್ಲೇಷಣೆ ಮಾಡುತ್ತೆ ಹಾಗೂ ವಿಂಗಡಣೆ ಮಾಡುತ್ತೆ ಅನ್ನೋದ್ರ ಕುರಿತಾಗಿ ಮಾಹಿತಿಯನ್ನು ಹಂಚ್ಕೊಳ್ಳಿ.
ಡೆಫಿನೆಟ್ಲಿ. ಸೊ ಇವಾಗ ಪ್ರಸವ ಅಥವಾ ಲೇಬರ್ ಸ್ಟೇಜ್ ಏನಿದೆಯಲ್ಲ, ಇದು ಆ ಒಂದು 280 ಡೇಸ್ ಅಥವಾ ಒಂದು ಪೀರಿಯಡ್ ಏನಿರುತ್ತೆ preganancy ಪೀರಿಯಡ್ನ ಒಂದು ಕೊನೆಯ ಒಂದು ಹಂತ ಅಥವಾ the last stage, the most precious ಅಂತ ಹೇಳ್ಬೋದು.
ಹಾಂ ಹ್ಮ್
ಎಲ್ಲ ತಾಯಂದ್ರದು they are ಕುತೂಹಲದಿಂದ ಕಾಯ್ತಾ ಇರ್ತಾರೆ, ಆ್ಯಂಟಿಸಿಪೇಷನ್ ಇರುತ್ತೆ, ಎಕ್ಸೈಟ್ಮೆಂಟ್ ಇರುತ್ತೆ, ಭಯ ಇರುತ್ತೆ, ಎಲ್ಲ ನರ್ವಸ್ನೆಸ್ ಎಲ್ಲನೂ ಸೇರಿಕೊಂಡು ಆ ಒಂದು ಟೈಮ್ ಫ್ರೇಮಲ್ಲಿ ಅವ್ರಿಗೆ they need to possess a lot of strength. ಅವ್ರಿಗೆ ತುಂಬ ಒಂದು ರೀತಿಲಿ ಶಕ್ತಿ ಇರಬೇಕು, ತಾಳ್ಮೆ ಇರಬೇಕು. ಸೊ ಈ ಲೇಬರ್ ಟೈಮಲ್ಲಿ they are expected to be like that. ಇವಾಗ ನಾವು ಲೇಬರ್ ಸ್ಟೇಜ್ ಅಂತ ನಾವು ಯಾವಾಗ ಹೇಳ್ತೀವಲ್ಲ, ಅದು ಆಲ್ಮೋಸ್ಟ್ ಒಂಥರ 9th ಮಂತಿಂದನೇ ಒಂದು ಸ್ವಲ್ಪ ಪ್ರಿಪೇರ್ಡ್ ಆಗಿರೋದು ಒಳ್ಳೆಯದು.
ಹ್ಮ್
ಸೊ ಕೆಲವು ಸಲ ಏನಾಗುತ್ತೆ, it can happen any time. So ಒಂದು ಆ ಕೊನೆಯ ಹಂತದಲ್ಲಿ ಬಂದಾಗ ಡಾಕ್ಟರ್ಸು ಹೇಳಿರ್ತಾರೆ, ಎಲ್ಲ ಸೈನ್ಸ್ಗಳನ್ನು ಅವರು ಕೊಟ್ಬಿಟ್ಟು ಈ ಥರ ನಿಮ್ಗೇನಾದರೂ ಒಂದು ಈ ಥರ ಸೈನು ಸಿಂಪ್ಟಮ್ ಏನಾದರೂ ಕಾಣಿಸ್ತು ಅಂದರೆ ನೀವು ಹಾಸ್ಪಿಟಲ್ಗೆ ಬರಬೇಕು ಅಂತ ಒಂದು ಕೌನ್ಸಿಲಿಂಗಲ್ಲಿ ಒಂದು ಮಾತು ಕೂಡ ಹೇಳಿರ್ತಾರೆ.
ಹ್ಮ್
ಸೊ ಈ ಒಂದು ಕೆಲವು ಸೈನ್ಸು ಸಿಂಪ್ಟಮ್ಸನ್ನು ಅವರು ಕೂಡ ಮನಸ್ಸಲ್ಲಿ ಇಟ್ಕೊಂಡಿರ್ತಾರೆ. ಸೊ ನಾವು ಈ ಲೇಬರ್ ಸ್ಟೇಜ್ ಅಂತ ಹೇಳ್ತೀವಲ್ಲ, ಕೆಲವು ಸರಿ ಇದನ್ನು ನಾವು ಎಕ್ಸ್ಪ್ಲೇನ್ ಮಾಡುವಾಗ ಅವ್ರಿಗೆ ಹೇಳ್ತೀವಿ ಈ ಥರ ಕಾಂಟ್ರಾಕ್ಷನ್ಸ್ ಬರುತ್ತೆ. ಸೊ ಕೆಲವು ಸಲ ಏನಾಗುತ್ತೆ, ಆ್ಯಂಟಿಸಿಪೇಷನ್ ಅಥವಾ ಅದು ಇನ್ನೇನು ಶುರು ಆಗುತ್ತೆ ಅನ್ನೋ ಒಂದು ಕುತೂಹಲದಲ್ಲಿ ಭಯಕ್ಕಲ್ಲಿ ಕೆಲವು ಸಲ ಫಾಲ್ಸ್ ಕಾಂಟ್ರಾಕ್ಷನ್ಸ್ ಅಥವಾ ಈ ಫಾಲ್ಸ್ ಕಾಂಟ್ರಾಕ್ಷನ್ಸ್ ಏನು ಅಂದರೆ ದೇಹ ಆ ಒಂದು ಟ್ರೂ ಕಾಂಟ್ರಾಕ್ಷನ್ಸ್ಗೆ ರೆಡಿ ಆಗೋ ಒಂದು ಟೈಮು ಕೂಡ.
ಆ ಭಯಕ್ಕೇನೆ. ಹ್ಮ್
ಸೊ ಅವರಿಗೆ ಅದರದ್ದು ಕಾಂಟ್ರಾಕ್ಷನ್ಸ್ ಅಂದರೆ ಹೇಗಿರುತ್ತೆ, ಇವಾಗ ಆ ಕೆಳೆ ಕಿಬ್ಬೊಟ್ಟೆಯ ಒಂದು ಭಾಗದಲ್ಲಿ ಒಂದು ರೀತಿಯಲ್ಲಿ ಹಿಡ್ಕೊಂಡು ಬಿಡುಗಡೆ ಆಗೋದು. ಸೊ ಒಂದು ರೀತಿಯಲ್ಲಿ ಆ ಥರ ಒಂದು ಅನುಭವಿಸ್ತಾರೆ, ಪೇನ್ ಒಂಥರ ಬರೋ ಥರ ನೋವುಗಳಿರುತ್ತೆ.
ಹ್ಮ್ ಹ್ಮ್
ಸೊ ಈ ಕಾಂಟ್ರಾಕ್ಷನ್ಸ್ನ ನಾವು ಟ್ರೂ ಮತ್ತು ಫಾಲ್ಸ್ ಕಾಂಟ್ರಾಕ್ಷನ್ಸ್ಗೆ ನಾವು ಹೇಗೆ ವಿಂಗಡಿಸ್ಕೋಬೋದು ಅಥವಾ ಅವ್ರು ಹೇಗೆ ಅರ್ಥ ಮಾಡ್ಕೊಳ್ಬೋದು. ಸೊ ಮೊದಲನೇದಾಗಿ ಅವರಿಗೆ ಈ ಫಾಲ್ಸ್ ಕಾಂಟ್ರಾಕ್ಷನ್ಸು ಒಂಥರ ಕಿಬ್ಬೊಟ್ಟೆ ಅಂತ ಹೇಳಲ್ಲ, ಹೊಟ್ಟೆಯ ಭಾಗ, ಮೇಲ್ಹೊಟ್ಟೆ ಆಗಿರ್ಬೋದು, ಸೊ ಅಥವಾ ಬೆನ್ನಿನ ಭಾಗದಲ್ಲಾಗಿರ್ಬೋದು, ಒಂದು ಸ್ವಲ್ಪ ಮಟ್ಟಿಗೆ ನೋವು ಬರೋದು ಹೋಗೋದು ಆ ಥರದ್ದಿರುತ್ತೆ.
ಹ್ಮ್
ಒಂದು ಫ್ರೀಕ್ವೆನ್ಸಿ ಅಂತ ಇರಲ್ಲ.
ಹ್ಮ್
ಇವಾಗ ಈ ಟ್ರೂ ಲೇಬರ್ ಅಥವಾ ಆ ಒಂದು ಲೇಬರ್ ಟೈಮ್ ಅಥವಾ ನಾನು ಇನ್ನೇನು ಹೋಗಬೇಕು ಒಂದು ಲೇಬರ್ಗೆ ಅಂತ ಇದ್ದಾಗ ಕೆಲವು ಸೈನ್ಸ್ ಆ್ಯಂಡ್ ಸಿಂಪ್ಟಮ್ಸಲ್ಲಿರುತ್ತೆ. ಅದು ಒಂದು ಮೇನ್ ಬರತಕ್ಕಂಥದ್ದು ಈ ಕಾಂಟ್ರಾಕ್ಷನ್ಸು. ಸೊ ಅದ್ರ ಮೇಲೆ ಗಮನ ಕೊಡೋಕ್ಕೂ ಹೇಳ್ತೀವಿ, ಇದು ಹೇಗಿರುತ್ತೆ, ಇದು ಕಿಬ್ಬೊಟ್ಟೆಯ ಭಾಗದಲ್ಲಿ ಒಂದು ರೀತಿಯಲ್ಲಿ ಹಿಡ್ಕೊಂಡು ಬಿಡುಗಡೆ ಆಗೋ ಥರ ಒಂದು ನೋವು ಒಂದು 15ರಿಂದ 20 ಸೆಕೆಂಡ್ 30 ಸೆಕೆಂಡ್ ಇರ್ಬೋದು, ಒಂದು 4 ಗಂಟೆ ಅಥವಾ 5 ಗಂಟೆ ಕಾಲದಲ್ಲಿ ಒಂದ್ಸಲಿ ಬರೋ ಥರದ್ದಿರ್ಬೋದು.
ಹ್ಮ್ ಹ್ಮ್ ಹ್ಮ್
ಅದೇ ಥರ ಅದು ಕಡಿಮೆ ಆಗ್ತಾ ಹೋಗುತ್ತೆ. ಆ ಟೈಮ್ ಇಂಟರ್ವಲ್ ಏನಿದೆಯಲ್ಲ, 3 ಗಂಟೆಗೆ ಆಗ್ತಾ ಇರೋದು 2 ಗಂಟೆಗೆ ಕಡಿಮೆ ಆಗುತ್ತೆ, 1 ಗಂಟೆಗೆ ಕಮ್ಮಿ ಆಗುತ್ತೆ. ಆ ನೋವು 15ರಿಂದ 20 ಸೆಕೆಂಡ್ ಉಳ್ಕೊಳ್ಳುತ್ತೆ.
ಹ್ಮ್ ಹ್ಮ್
ಆ ನೋವಿನ ಒಂದು ಇಂಟೆನ್ಸಿಟಿ ಸೇ ಒಂದು 1 to 10 ನಾವು ಗ್ರೇಡ್ ಮಾಡಿಕೊಂಡ್ರೆ 1 out of 10 pain ನನಗಿದೆ ಅಂತ ಹೇಳುವಾಗ ಇನ್ನೇನು ಅದು ಜಾಸ್ತಿ ಆಗ್ತಾ ಆಗ್ತಾ ಆ ನಂಬರಿಂಗ್ ಜಾಸ್ತಿ ಆಗುತ್ತೆ, 3, 4, 5.
ಹ್ಮ್ ಹ್ಮ್ ಹ್ಮ್.
ಸೊ ಆ ತಡ್ಕೊಳ್ಳೋಕ್ಕಾಗ್ತಿದ್ಯಾ ಇಲ್ವಾ, ಸೊ ಇವೆಲ್ಲ ಕೂಡ ಅದು ಇಂಟೆನ್ಸಿಟಿ ಹೆಚ್ಚಾಗ್ತಾ ಹೋಗುತ್ತೆ,
ಸೊ ಒಂದು ಫ್ರೀಕ್ವೆನ್ಸಿ, ಇನ್ನೊಂದು ತೀವ್ರತೆ, ನೋವಿನ ತೀವ್ರತೆ.
ತೀವ್ರತೆ.
ಹ್ಮ್.
ಸೊ ಅದೇ ಫಾಲ್ಸ್ ಲೇಬರ್ಸಲ್ಲಿ ಆ ತೀವ್ರತೆ ಅಷ್ಟಿರಲ್ಲ, ಏನೋ ಸ್ವಲ್ಪ ಇರುತ್ತೆ ಹೋಗುತ್ತೆ, ನೋವು ಬರುತ್ತೆ ಹೋಗುತ್ತೆ. ಸೊ ಒಂದೇ ಟೈಮಲ್ಲೇ ಇರಬೇಕು ಅಂತ ಇರಲ್ಲ, ಅದು ಯಾವಾಗಾದರೂ ಬಂದು ಹೋಗೋದು.
ಯಾವಾಗಲೂ.
ಸೊ ಆ ಥರ ಒಂದು ಸಿನಾರಿಯೋ ಇರುತ್ತೆ. ಮೂರನೇದು ಸ್ರಾವ ಕಾಣಿಸ್ಕೊಳ್ಳೋದು.
ಹ್ಮ್
ಸೊ ಈ ಕೆಲವು ಸಲ ಟ್ರೂ ಲೇಬರ್ ಅಥವಾ ನಿಜವಾಗ್ಲೂ ಅದು ಒಂದು ಪ್ರಸವದ್ದು ಇನ್ನೇನು ಶುರು ಆಗ್ತಾ ಇದೆ ಅಂತ ಅಂದಾಗ ಸ್ವಲ್ಪ ಮಟ್ಟಿಗೆ ಡಿಸ್ಚಾರ್ಜ್ಗಳಿರುತ್ತೆ. ಇದನ್ನು ಮ್ಯೂಕಸ್ ಪ್ಲಗ್ ಅಂತ ಹೇಳ್ತೀವಿ.
ಹ್ಮ್
ಅಂದರೆ ಅದು ಒಂಥರ ಸ್ಟಿಕ್ಕಿ ಆಗಿರ್ತಕ್ಕಂಥ ಒಂದು ಡಿಸ್ಚಾರ್ಜು. ಸೊ ಅದ್ರ ಜೊತೆಗೆ ಸ್ವಲ್ಪ ರಕ್ತಸ್ರಾವ ಕೂಡ ಕಾಣಿಸ್ಕೊಳ್ಬೋದು ಅಥವಾ ವಾಟರ್ ಬ್ರೇಕ್ ಆಗ್ಬೋದು. ಈ ಒಂದು ಆಮ್ನಿಯೋಟಿಕ್ ಸ್ಯಾಕ್ ಒಂದು ಸ್ವಲ್ಪ ಮಟ್ಟಿಗೆ ವಾಟರ್ ಡಿಸ್ಚಾರ್ಜ್ ಏನು ಹೇಳ್ತೀವಿ ಅದರದ್ದು ಒಂದು ಬ್ರೇಕಿಂಗ್ ಆಗ್ಬೋದು.
ಹ್ಮ್ ಹ್ಮ್
ಈ ಫಾಲ್ಸ್ ಲೇಬರಲ್ಲಿ ಆ ಥರದ್ದು ಸಿನಾರಿಯೋ ಇಲ್ಲದೆ ಇರ್ಬೋದು, ಸ್ವಲ್ಪ ಮಟ್ಟಿಗೆ ಡಿಸ್ಚಾರ್ಜ್ ಆವಾಗ ಬರೋದು ಹೋಗೋದು ಆ ಥರದ್ದು ಒಂದು ಕಾಣಿಸ್ಕೊಳ್ಬೋದು. ಇನ್ನು ನಾಲ್ಕನೇದು ನೋವುಗಳು ಯಾವ ಜಾಗದಲ್ಲಿ ಅಂತ ನಾವು ನೋಡಿದಾಗ ಕಿಬ್ಬೊಟ್ಟೆಯ ಜಾಗದಲ್ಲಿ ಈ ಟ್ರೂ ಲೇಬರ್ ಟೈಮಲ್ಲಿ ಅಲ್ಲಿ ಹಿಡ್ಕೊಳ್ಳೋದು ಬಿಡೋದು ಆಗ ಒಂದು ಆ ಥರ ಒಂದು ಸೈನ್ ಸಿಂಪ್ಟಮ್ ಇರುತ್ತೆ. ಆದರೆ ಈ ಫಾಲ್ಸ್ ಲೇಬರ್ಸಲ್ಲಿ ಆ ಜಾಗ ಅಂತ ಹೇಳೋಕ್ಕಾಗಲ್ಲ. ಒಂದೊಂದ್ಸಲಿ ಮೇಲಿನ ಭಾಗದಲ್ಲಿ ನೋವು ಕಾಣಿಸ್ಕೊಳ್ಬೋದು ಅಥವಾ ಬೆನ್ನಲ್ಲಿ ನೋವು ಕಾಣಿಸ್ಕೊಳ್ಳೋದು.
ಬೆನ್ನು ನೋವು.
So in not very frequent. So ಆ ಒಂದು ಡಿಸ್ಟಿಂಗ್ವಿಷಿಂಗ್ ಗೊತ್ತಾಗುತ್ತೆ. ಬಟ್ ಇದು ಎಲ್ಲದಕ್ಕಿಂತನೂ ಕೆಲವು ಸೈನ್ಸ್ ಆ್ಯಂಡ್ ಸಿಂಪ್ಟಮ್ಸು ಗಮನದಲ್ಲಿ ಇಟ್ಕೊಳ್ಬೇಕು. ಬರೇ ಪ್ರೆಗ್ನೆಂಟ್ ಲೇಡಿ ಅಲ್ಲ, ಅವ್ರ ಮನೆಯಲ್ಲಿ ಇರ್ತಕ್ಕಂಥದ್ದು. ಒಂದು ಅವ್ರನ್ನಲ್ಲಿ ಒಂದು ರೆಡ್ ಫ್ಲ್ಯಾಗ್ಸ್ ಅಥವಾ ಅವರು ಒಂದು ಸ್ವಲ್ಪ ಗಮನದಲ್ಲಿ ಅಲರ್ಟ್ ಆಗಿರಬೇಕಾಗಿರೋದು ಯಾವ್ಯಾವುದು ಚಿಹ್ನೆಗಳು ಅಂದರೆ, ಮೊದಲನೇದಾಗಿ ಯಾವುದೇ ರೀತಿಯ ಒಂದು ರಕ್ತಸ್ರಾವ ಕಾಣಿಸ್ಕೊಳ್ಳೋದು.
ಹ್ಮ್
ಎಸ್ಪೆಷಲಿ ಇವಾಗ ಒಂದು ಪ್ಯಾಡ್ ಹಾಕ್ಕೊಳ್ಬೇಕು, ಅಷ್ಟು ರಕ್ತಸ್ರಾವ ಆಗ್ತಿದ್ರೆ ಗಮನದಲ್ಲಿಟ್ಕೊಳ್ಬೇಕು.
ಹ್ಮ್ ಹ್ಮ್
ಎರಡನೇದು ಅವ್ರಿಗೆ ಉಸಿರಾಟದಲ್ಲಿ ತೊಂದರೆಗಳು ಕಾಣಿಸ್ಕೊಳ್ಳೋದು ಅಥವಾ ತುಂಬ ವಾಂತಿ ಬರೋ ಥರ ಕಾಣಿಸ್ಕೊಳ್ಳೋದು ಅಥವಾ ಫಟೀಗ್, ಸಡನ್ನಾಗಿ ಫಟೀಗ್ ಥರ ಅನಿಸ್ತಾ ಇದ್ರೆ that is another sign they have to be alert.
ಹ್ಮ್ another sign. hmm
ಇನ್ನು ಮೂರನೇ ಸೈನು ವಿಷನಿನ ಒಂದು ತೊಂದರೆ. ಸೊ ಒಂದ್ಸಲಿ ಬ್ಲರ್ ಆಗಿ ಥರ ಕಾಣ್ತಾ ಇದೆ ಅಥವಾ ಡಬಲ್ ವಿಷನ್ ಥರ ಕಾಣ್ತಾ ಇದೆ, then they have to be alert.
ಹ್ಮ್ ಹ್ಮ್ ಹಾಂ ಹಾಂ ಹಾಂ
And the fourth one is they're feeling very weak, ತಲೆ ಸುತ್ತ ಥರ ಬರ್ತಾ ಇದೆ, ಡಿಸಿನೆಸ್ ತುಂಬ ಹೆಚ್ಚಾಗಿದೆ, they have to be a little alert. So ಇದೆಲ್ಲ ಬಿಟ್ಟು ವಾಟರ್ ಬ್ರೇಕ್ ಆಗೋದು, ಇದನ್ನು ಹಿಂದಿನ ಎಪಿಸೋಡ್ಗಳಲ್ಲೂ ಹೇಳಿದ್ದೀನಿ, ವಾಟರ್ ಬ್ರೇಕ್ ಆಗೋದು. So that is one thing they have to remember. Contractions ಇವಾಗ ಹೇಳಿದ್ದು ಎಕ್ಸ್ಪ್ಲೇನ್ ಮಾಡಿದ್ದು. ಹಾಗೆ ಬೇಬೀಸ್ ಮೂಮೆಂಟ್, ನಾವು ಈ ಟೈಮಲ್ಲಿ ತಾಯಂದರು ತುಂಬ ಗಮನದಲ್ಲೂ ಇಟ್ಕೊಂಡಿರ್ತಾರೆ, they'll be very alert about it.
ಹ್ಮ್
So ಸ್ವಲ್ಪ ಮಟ್ಟಿಗೂ ಏನಾದರೂ ಇದು ಬರ್ತಾ ಇಲ್ಲ ಅಂದರೆ ಗಾಬರಿ ಆಗ್ತಾರೆ. So it is better that you are relaxed, ಒಂದು ಸ್ವಲ್ಪ ಏನಾದರೂ ತಿಂದು ನೋಡಿ ಮೂಮೆಂಟ್ ಹೇಗಿದೆ ಅಂತ. But if you feel that movement is reducing, so then they have to keep it in mind, they have to be alert ಅಂತ.
reduced. oh
ಸೊ ಇವೆಲ್ಲ ಕೆಲವು ಸೈನ್ಸ್ ಆ್ಯಂಡ್ ಸಿಂಪ್ಟಮ್ಸ್ ಒಂದು ಸ್ವಲ್ಪ ಮಟ್ಟಿಗೆ ಪ್ರಸವಕ್ಕೆ ನಾನು ಇವಾಗ ರೆಡಿ ಇದ್ದೀನಿ, ನನ್ನ ಬ್ಯಾಗ್ ರೆಡಿಯಾಗಿ ಇಟ್ಕೊಳ್ಬೇಕು, ಹಾಸ್ಪಿಟಲ್ಗೆ ಹೋಗಬೇಕು, ಸೊ ಜೊತೆಗೆ ಕಂಪ್ಯಾನಿಯನ್ ಆಗಿ ಫ್ಯಾಮಿಲಿ ಮೆಂಬರ್ನ ಒಂದು ಕರ್ಕೊಂಡು ಹೋಗೋದು.
ಓಕೆ, ಕರ್ಕೊಂಡು.
ಸೊ ಇದನ್ನೆಲ್ಲ ಗಮನದಲ್ಲಿ ಇಟ್ಕೊಳ್ಬೇಕು.
ಓಕೆ, ಈಗ ಲೇಬರ್ ಅನ್ನೋದು ಎಷ್ಟು ಒಂದು ಅವಧಿಯ ಸಮಯ ಆಗುತ್ತೆ? ಹೇಗೆ ನಿಮಗೆ ಗೊತ್ತಾಗುತ್ತೆ ಇದು ಲೇಬರ್ನ ಒಂದು ಪ್ರಾಸೆಸ್ ಅಂತ? ಇದನ್ನು ಇನಿಷಿಯೇಟ್ ಹೇಗೆ ಮಾಡ್ತೀರಾ? ಅಕಸ್ಮಾತ್ ನೀರು ಒಡೆದಿಲ್ಲ ಬಟ್ ತುಂಬ ನೋವಿದೆ, ಹೇಗೆ ನೀವು ಅದನ್ನು ಪರಿಗಣಿಸ್ತೀರಾ? ಏನೆಲ್ಲ ಒಂದು ಸ್ಟೆಪ್ಸ್ ಇದೆ ಇದರಲ್ಲಿ?
ಇವಾಗ ಸ್ಟೆಪ್ಸ್ ಇದೆ. ಸೊ ನಾರ್ಮಲಿ ಇವಾಗ ಒಂದು ಲೇಬರ್ ಸ್ಟೇಜ್ ಅಂತ ನಾವು ಇವಾಗ ಸ್ಟೇಜಸ್ ಆಫ್ ಲೇಬರ್ ಅಂತ ನಾವು ಯೋಚನೆ ಮಾಡಿದಾಗ ಅದನ್ನು ನಾವು we can divide it into 3 stages, 1 and 2 and 3 ಅಂತ ಅಂದ್ಕೊಳ್ಳೋಣ.
hmm hmm
ಸೊ ಫಸ್ಟಿನ ಒಂದು ಲೇಬರ್ ಸ್ಟೇಜ್ ಏನಿದೆಯಲ್ಲ ಅದೇ ಒಂದು ಫಸ್ಟ್ ಲೇಟೆಂಟ್ ಪಾರ್ಟ್ ಅನ್ನೋದು, where contractions all of these are happening.
Hmm
So cervix ಇವಾಗ ಟ್ರೂ ಲೇಬರಲ್ಲಿ ಇನ್ನೊಂದು ಸೈನ್ ಬರ್ತಕ್ಕಂಥದ್ದು ಈ ಸರ್ವಿಕ್ಸ್ ಸಾಫ್ಟ್ ಆಗೋದು. ಹಾಗೆ it becomes, it starts to it has to allow the baby to come, so it has to start getting stretched.
ಹ್ಮ್ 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 expand, stretched.
So ಆ ಸೈನ್ ಒಂದು ಈ ಟ್ರೂ ಲೇಬರಲ್ಲಿ ಕಾಣುತ್ತೆ, ಫಾಲ್ಸ್ ಲೇಬರಲ್ಲಿ ಇನ್ನೂ ಇಲ್ಲ. ಇವಾಗ ಈ ಸರ್ವಿಕ್ಸ್ ಅನ್ನೋದು ಸಾಮಾನ್ಯವಾಗಿ ಒಂದು ನಮ್ಮ ಮೂಗಿನ ತುದಿ ಎಷ್ಟು ಗಟ್ಟಿಯಾಗಿದೆಯೋ ಅಷ್ಟಿರುತ್ತೆ.
ಹ್ಮ್ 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 ಹ್ಮ್
ಬಟ್ ಡೆಲಿವರಿ ಟೈಮಲ್ಲಿ it becomes very soft, allowing very elastic, allowing the baby to come out. So ಇವಾಗ ಈ ಒಂದು ಸೈನ್ ಇದೆಯಲ್ಲ, ಸೊ ಈ ಒಂದು ಸರ್ವಿಕ್ಸ್ ಅನ್ನೋದು almost it has to reach ಒಂದು 4-5 ಸೆಂಟಿಮೀಟರ್ಸ್ ಅಥವಾ 10 ಸೆಂಟಿಮೀಟರ್ಸ್ ಅಥವಾ ಫುಲ್ ಡೈಲೇಷನ್ ಆಗಿದ ಮೇಲೆ then the next process goes where the delivery happens, which is ರಫ್ಲಿ ಇವಾಗ ಈ ಫಸ್ಟ್ದು ಸ್ಟೇಜ್ ಇದೆಯಲ್ಲ, ಲೇಬರ್ದು ಕಾಂಟ್ರಾಕ್ಷನ್ಸ್ ಬರೋದು 6 ಅವರ್ಸಿಂದ 3 ದಿನದವರೆಗೂ ಆಗುತ್ತೆ. ಸೊ ಸಾಮಾನ್ಯವಾಗಿ ನಾವು ಅಂದ್ಕೊಳ್ಬೋದು ಒಂದು 12 to 1 day ಅಂತ ಅನ್ಕೋಬೋದು, ಎಸ್ಪೆಷಲಿ ಫಸ್ಟ್ ಟೈಮ್ ಪ್ರೆಗ್ನೆಂಟ್ ಆಗಿರೋರಿಗೆ. ಹಾಗೆ ಕನ್ಸಿಕ್ವೆಂಟ್ ಪ್ರೆಗ್ನೆನ್ಸೀಸ್ ಅವ್ರಿಗೆ ಸ್ವಲ್ಪ ಈ ಲೇಬರ್ ಸ್ಟೇಜ್ದು ಒಂದು ಈಸಪ್ ಆಗುತ್ತೆ.
ಈಸಪ್ ಆಗುತ್ತೆ.
They will know ಒಂದು 6 ಅವರ್ಸ್ ಥರ ಅನ್ಕೋಬೋದು.
ಮೈಂಡು ಪ್ರಿಪೇರ್ ಆಗಿರತ್ತೆ.
ಮೈಂಡು ಪ್ರಿಪೇರ್ ಆಗುತ್ತೆ 3 ಅವರ್ಸ್. ಅದ್ರದ್ದಾದ ಮೇಲೆ ನೆಕ್ಸ್ಟ್ ಬರ್ತಕ್ಕಂಥದ್ದು ಈ ವಾಟರ್ದು ಬ್ರೇಕಿಂಗ್ ಎಲ್ಲ ಈ ಟೈಮಲ್ಲಿ ಆಗಿರುತ್ತೆ. ನೆಕ್ಸ್ಟ್ ಮಗು ಬರುವ ಒಂದು ಸಮಯ ಅದು ಆಲ್ಮೋಸ್ಟ್ 1 ಅವರ್ ಅಂತ ಅನ್ಕೋಬೋದು. ಕಾಂಟ್ರಾಕ್ಷನ್ಸ್ ರಿಲ್ಯಾಕ್ಸೇಷನ್ಸ್ ಆಗಿ ಸೊ ಒಂದು ಕ್ರೌನಿಂಗ್ ಬರೋದಾಗಬೋದು, ಆಮೇಲೆ ಮಗು ಹೊರಗಡೆ ಬರೋದು, ಆಮೇಲೆ ಕೊನೆಗೆ ಬರ್ತಕ್ಕಂಥ ಸ್ಟೇಜು ಮೂರನೇ ಸ್ಟೇಜು ಪ್ಲಾಸೆಂಟ ಎಲ್ಲ ನಾಭಿನಾಳ ಅಥವಾ ಕರುಳು ಏನಿರುತ್ತೋ ಅದು ಎಲ್ಲ ಜೊತೆ ಪ್ಲಾಸೆಂಟದ ಜೊತೆ ಹೊರಗಡೆ ಬರ್ತಕ್ಕಂಥದ್ದು ಮೂರನೇ ಸ್ಟೇಜ್ ಆಗುತ್ತೆ. ಸೊ ಈ ಒಂದು ಸ್ಟೇಜಸ್ಸಲ್ಲಿ there are few signs and symptoms. ಇವಾಗ ಒಬ್ಳು ಲೇಡಿ ಇವಾಗ she is into labour, ಅವರು she's gone to the hospital. So ಹಿಂದಿನ ಒಂದು ಕನ್ಸಲ್ಟೇಷನ್ಸಲ್ಲೇ ಅವ್ರು ಒಂದು ಬರ್ತ್ ಪ್ಲ್ಯಾನನ್ನು ಡಿಸ್ಕಸ್ ಮಾಡ್ಕೊಂಡಿರ್ತಾರೆ. ನಾರ್ಮಲಿ ಈ ಬರ್ತ್ ಪ್ಲ್ಯಾನಲ್ಲಿ they will want to know ಯಾವ್ದು ರೀತಿಯ ಡೆಲಿವರಿ ಒಂದು ಮಾಡಿಸ್ಕೋಬೇಕು ಅಂತ. ಕೆಲವ್ರಿಗೆ anticipation they would want natural birthing method itself. ಕೆಲವರಿಗೆ ಕೆಲವು ಕಾರಣಗಳಿಂದ ಅವ್ರಿಗೆ ಸಿಸೇರಿಯನ್ ಸೆಕ್ಷನ್ ಮಾಡಿಸ್ಕೊಳ್ಬೇಕು ಅಂತ ಇರುತ್ತೆ, ಅಥವಾ ಅವ್ರಿಗೆ ಮೆಡಿಕಲ್ ಹಿಸ್ಟ್ರಿಗಳು ಏನಾದರೂ ಆ ಥರದ್ದಿದ್ದರೆ, ಪ್ರೀವಿಯಸ್ ಹಿಸ್ಟ್ರಿ ಏನಾದರೂ ಇದ್ದರೆ, ಸೊ ಅದನ್ನೆಲ್ಲ ನೋಡಿಕೊಂಡು they will have a birth plan. ಎರಡನೇದು ಇದರಲ್ಲಿ ಬರ್ತಕ್ಕಂಥದ್ದು ಅವ್ರದ್ದು ರೂಮ್ ಎಕ್ಸ್ಪೀರಿಯನ್ಸ್. ಕೆಲವ್ರಿಗೆ ಈ ಥರ ಒಂದು ಮ್ಯೂಸಿಕ್ ಪ್ಲೇ ಆಗಬೇಕು, ನನ್ನ ಡೆಲಿವರಿ ಟೈಮಲ್ಲಿ ಈ ಥರದ್ದಾಗಬೇಕು, ಆ ಒಂದು ಇದು ನಾಭಿನಾಳ ಕರ್ತನ ಅಥವಾ ಅದನ್ನು ಅಂಬಲಿಕಲ್ ಕಾರ್ಡನ್ನು ಏನು ಕಟ್ ಮಾಡ್ತಾ ಇದ್ದಾರೋ ಡಾಕ್ಟರ್ ಮಾಡಬೇಕಾ, ಅವ್ರ ಹಸ್ಬೆಂಡ್ ಮಾಡಬೇಕಾ, they'll have all these choices which they can discuss with the doctor. So ಮಗುವಿನ ಒಂದು ಡೆಲಿವರಿ ಆದಮೇಲೆ ತಾಯಿಗೆ ಫಸ್ಟ್ ಅದನ್ನು ಇದು ಮಾಡಬೇಕಾ ಅಥವಾ they can go with other procedures and then give it. So all of these are something that ಅವರು ಡಿಸ್ಕಸ್ ಮಾಡ್ಕೊಳ್ಳೋದು. ಸೊ ಡಾಕ್ಟರ್ಗೂ ಕೂಡ ಆ ಒಂದು ಟೈಮಲ್ಲಿ ಅವ್ರಿಗೆ ಏನಾದರೂ ಒಂದು ಮೆಡಿಕಲ್ ಹಿಸ್ಟ್ರಿ ಇದೆ, ಸೊ ಅದನ್ನು ಗಮನದಲ್ಲಿ ಇಟ್ಕೊಳ್ಬೇಕಾಗಿರೋದು, ಔಷಧಿಗಳು ಕೊಡಬೇಕಾಗಿರೋದು. ಸೊ ಅದಕ್ಕೆ ಒಂದು ಅವ್ರದ್ದು ರೆಕಾರ್ಡ್ಸ್, ಮೆಡಿಕಲ್ ರೆಕಾರ್ಡ್ಸ್ ಎಲ್ಲ ಮೇಂಟೈನ್ ಮಾಡ್ಕೊಂಡಿರ್ತಾರೆ. So it's very important that ಅವರು ಕೂಡ ಈ ಒಂದು ಟೈಮಲ್ಲಿ ಒಂದು ಡಿಸ್ಕಷನ್ನು ಕೂಡ ಆಗಿರುತ್ತೆ. ಸೊ ಏನಾದರೂ ಎಪಿಸಿಯಾಟಮಿಗೆ ಅವರು ರೆಡಿ ಇದ್ದರೆ ಅಥವಾ ಪೇನ್ ರಿಲೀಫ್ ಮೆಥಡ್ಸ್ ಏನಾದರೂ ಬೇಕಾಗತ್ತಾ ಅವ್ರಿಗೆ ಈ ಟೈಮಲ್ಲಿ. So all of these are discussed. So ಈ ಒಂದು ಟೈಮಲ್ಲೂ ಕೂಡ ಈ ಒಂದು ಲೇಬರ್ ಸ್ಟೇಜಲ್ಲಿ ಬಂದಾಗ ಸಮ್ ಟೈಮ್ ಈ ಕೆಲವು ಸಲ ಏನಾಗುತ್ತೆ, ಈ ಪ್ಲ್ಯಾನಿಂದ ಸ್ವಲ್ಪ ಡಿವಿಯೇಟ್ ಕೂಡ ಆಗ್ಬೋದು. ಇವನ್ನೇ ಇವಾಗ ನಮ್ಗೆ ಹೇಳಕ್ಕೆ ಬರಲ್ಲ. ಇವಾಗ ಒಂದು ಮಗುವಿನ ಒಂದು ಬರ್ತಿಂಗ್ ಪ್ರೊಸೆಸ್ಸಲ್ಲಿ ಮಗು ಅದು ಹೇಗೆ ಡಿಸೈಡ್ ಮಾಡುತ್ತೆ, ಕೈನ ಇಟ್ಕೊಂಡು ಬರಬೇಕಾ ಹೊರಗಡೆ, ಅಥವಾ ಅದರದ್ದು ತಲೆ ಬಗ್ಸಿರತ್ತಾ, ಅಥವಾ ತಲೆ ಸ್ಟ್ರೇಟಾಗೆ ಬಂದಿರತ್ತಾ, ನಾರ್ಮಲ್ ಪೊಸಿಷನಲ್ಲಿದೆಯಾ, ಸ್ವಲ್ಪ ಅದು ಸ್ವಲ್ಪ ಪೊಸಿಷನ್ ಏನಾದರೂ ಚೇಂಜ್ ಆಗಿದೆಯಾ.
ಬ್ರಿಡ್ಜ್ ಪೊಸಿಷನಲ್ಲಿ.
So it is also important that they are a little flexible with their deviated plan. So ಒಂದು ಕಾರಣದಿಂದ ಏನಾದರೂ ಒಂದು ಸ್ವಲ್ಪ ಡಿಫರ್ ಆಗಬೇಕು ಅಂದರೆ ಅದಕ್ಕೂ ಅನುಕೂಲ ಮಾಡ್ಕೊಳ್ಳೋ ಥರ. ಸೊ ಈ ಒಂದು ಟೈಮಲ್ಲಿ ನಾರ್ಮಲ್ ಆಗಿ when they are ಏನೋ ಕೆಲವು ಕಾರಣಗಳಿಂದ ತುಂಬ ಪೇನ್ಸ್ಗಳು ಬರ್ತಾ ಇದೆ, ಇನ್ನು ಒಂದು ಸ್ವಲ್ಪ ಮಟ್ಟಿಗೆ ಅದು ಇನ್ನೂ ಡೈಲೇಷನ್ ಇನ್ನೂ ಆಗಿಲ್ಲ. ಸೊ ಕೆಲವು ಔಷಧಿಗಳನ್ನು ನಾವು ಆಯುರ್ವೇದದಲ್ಲಿ ನಾವು ಕೊಡ್ತೀವಿ, ಹೇಳ್ತೀವಿ ತೊಗೊಳಕ್ಕೆ, ಎಸ್ಪೆಷಲಿ ಲೇಬರ್ ಟೈಮಲ್ಲಿ. ಅದಕ್ಕೆ ನಾನು ನಿಮಗೆ ಹಿಂದಿನ ಎಪಿಸೋಡಲ್ಲಿ ಹೇಳಿದ್ದೆ, 9ನೇ ತಿಂಗಳಲ್ಲಿ ಆಯುರ್ವೇದದಲ್ಲಿ ನಾವು ತುಂಬ ಗಂಜಿಗಳ ಒಂದು ಸೇವನೆಯನ್ನು ಹೇಳ್ತೀವಿ.
ಹೌದು.
ಈ ಪ್ರಸವದ ಟೈಮಲ್ಲೂ ಅಷ್ಟೇ, ಎಲ್ಲ ಒಂದು ಸೂಪ್ ರೂಪದಲ್ಲಿ ವೆರಿ ಲಿಕ್ವಿಡಿ ಡಯಟ್, ಶಕ್ತಿ ಕೊಡ್ತಾ ಇರಬೇಕು. They should feel strengthful, it should not be heavy, ಸುಸ್ತು ಮಾಡಿಸ್ಬಾರ್ದು. ಕೆಲವು ಸಲ ಈ ಲೇಬರ್ ಟೈಮಲ್ಲಿ ವಾಂತಿ ಬರೋ ಥರ ಆಗುತ್ತೆ, ಕೆಲವರಿಗೆ ತುಂಬ ಸುಸ್ತಾಗುತ್ತೆ. So they need some replenishment. So ಆವಾಗವಾಗ ಈ ಫಸ್ಟ್ ಸ್ಟೇಜ್ ಇರುತ್ತಲ್ಲ, which is a little long, ಸ್ವಲ್ಪ ಜಾಸ್ತಿ ಇರೋ ಟೈಮಲ್ಲಿ ಜ್ಯೂಸಸ್ ಏನಾದರೂ ತೊಗೊಳೋದಾಗ್ಬೋದು, ಏನಾದರೂ ಲಿಕ್ವಿಡ್ ಡಯಟ್ ಥರದ್ದು.
ಹ್ಮ್ ಹ್ಮ್ ಹ್ಮ್
ಸೊ ಅದ್ರದ್ದು ಒಂದು ಸೇವನೆ ಮಾಡೋದು. ಹಾಗೆ ನೀವು ಕೇಳ್ತಾ ಇದ್ರಿ ಸ್ಟಾರ್ಟಿಂಗಲ್ಲಿ, ಸೊ ಪರಿಚಾರಕ ಅಥವಾ ಜೊತೆಗಿರೋರು ಏನೇನು ಮಾಡೋದು, ಫ್ಯಾಮಿಲಿ ಮೆಂಬರ್ ಆಗಿರ್ಬೋದು.
ಹ್ಮ್
So they should aid them in such a way, ಅವ್ರಿಗೆ ಒಂದು ಪ್ರೋತ್ಸಾಹನ ಕೊಡೋದು ತುಂಬಾ ಮುಖ್ಯ ಆಗುತ್ತೆ. ಸೊ ಅದು ಒಂದಾದರೆ, ಎರಡನೇದು ಕೌನ್ಸಿಲಿಂಗ್ ಬಂದ ರೀತಿಯಲ್ಲಿ ಮೋಟಿವೇಶನ್ ಮಾಡ್ತಾ ಇರೋದು, ಅಥವಾ telling them that they are with them.
ಹ್ಮ್
ಮತ್ತು ಅವರಿಗೆ ಅನುಕೂಲವಾಗಿ ಬೆನ್ನೋವು ಇರ್ಬೋದು, ಅಥವಾ they might fight difficulty in the back, so ಅಲ್ಲಿಗೆ ಮಸಾಜ್ ಮಾಡೋದಾಗ್ಬೋದು, ಅಥವಾ ಸುಸ್ತಾಗ್ತಿದ್ರೆ ಅವ್ರಿಗೆ ಸಮಾಧಾನ ಮಾಡಿ ಅವ್ರಿಗೆ ಗಾಳಿ ಬೀಸೋದಾಗಲಿ, ಅಥವಾ ಸ್ವಲ್ಪ ಸ್ವೆಟ್ಟನ್ನು ಒರೆಸೋದು.
ಹ್ಮ್ ಹ್ಮ್ ಹ್ಮ್
ಸೊ ಇವೆಲ್ಲ ಚಿಕ್ಕ ಪುಟ್ಟದನ್ನು ಜೊತೆಗಿರ್ಬಿಟ್ಟು ಅವ್ರಿಗೆ ಪ್ರೋತ್ಸಾಹನ ಕೊಟ್ಟು they have to be with them.
ಖಂಡಿತ ಮಾಡ್ಬೋದು. Hmm hmm
So ಇದು ತುಂಬ ಮುಖ್ಯ ಆಗುತ್ತೆ. ಒಬ್ಳು ಗರ್ಭಿಣಿ ಇದೊಳಗೆ ಇವಾಗ ನಾವು she is going to deliver ಅಂದಾಗ ಅದು ಒಂದು ರೀತಿಯಲ್ಲಿ ಒಂದು ಹೊಸ ಎಕ್ಸ್ಪೀರಿಯನ್ಸು ಜೊತೆಗೆ ಇರ್ತಕ್ಕಂಥದ್ದವರು. ಸೊ ಹಿಂದಿನ ಕಾಲದಲ್ಲಿ ಒಂದು 4 ಜನ ಆಗಲೇ ಡೆಲಿವರಿ ಮಾಡಿಸಿ ಅವರು ಅದರಲ್ಲಿ ಎಕ್ಸ್ಪರ್ಟೈಸ್ ಇರೋರನ್ನ ಅವರು ಅದನ್ನು ಚೂಸ್ ಮಾಡಿಕೊಂಡು ಅವ್ರಿಗೆ ಮಿಡ್ವೈಫ್ರಿ ಅಂತ ನಾವು ಏನು ಹೇಳ್ತೀವಿ, ಸೊ ಆ ರೀತಿಯಲ್ಲಿ ನಡೀತಾ ಇತ್ತು.
ಹೌದು ಹೌದು.
ಸೊ ಈಗಿನ ಒಂದು ಸಿನಾರಿಯೋಲಿ ಡಾಕ್ಟರ್ ಜೊತೆ ಅದಕ್ಕೆ ಅವ್ರ ಸ್ಪೌಸ್ ಅಥವಾ ಅವ್ರ ಹಸ್ಬೆಂಡ್ ಆಗಿರ್ಬೋದು, ತಾಯಿ ಆಗಿರ್ಬೋದು, ಯಾರಾದರೂ ಜೊತೆಗೆ ಇದ್ದಾಗ ಅವ್ರಿಗೂ ಒಂದು ರೀತಿಯಲ್ಲಿ ಕಾನ್ಫಿಡೆನ್ಸ್ ಕೂಡ ಇರುತ್ತೆ. ಹಾಗೆ they feel little comfortable.
Okay, ಈಗ ನೆಕ್ಸ್ಟ್ ಪ್ರಸವ ಒಂದು ಸಮಯ ಏನಿರುತ್ತೆ ಈ ಒಂದು ಸ್ಟೇಜಲ್ಲಿ, ಏನನ್ನ ನಿರೀಕ್ಷೆ ಮಾಡಬಹುದು, ಎಷ್ಟು ಇನ್ಫಾರ್ಮ್ಡ್ ಇರಬೇಕು ಈ ಸ್ಟೇಜ್ ಬಗ್ಗೆ?
ಹೌದು.
ಈ ಸಮಯದಲ್ಲಿ ನೋವು ಹೆಚ್ಚಾದಾಗ ಡಾಕ್ಟರ್ ಜೊತೆ ಮಾತನಾಡ್ಲಿಕ್ಕಾದ್ರೂ ಆಗುತ್ತಾ, ನಮ್ಗೆ ಏನಾಗ್ತಿದೆ ಅಂತ ತಿಳಿಸ್ಕೊಡ್ಲಿಕ್ಕೆ ಹೇಗಿರುತ್ತೆ ಈ ಸ್ಟೇಜ್?
ಸೊ ಈ ಒಂದು ಟೈಮಲ್ಲಿ ಡಾಕ್ಟರ್ಸಿಂದ ಹಿಡಿದು ಜೊತೆಗಿರ್ತಕ್ಕಂಥವ್ರು ಎಲ್ಲರೂ ಕೂಡ ಆ ಒಂದು ಮೂಮೆಂಟ್ಗೆ ಜೊತೆಗಿರ್ತಾರೆ, they always respond. So ಎಲ್ಲದರದ್ದು ಮಾಹಿತಿ ಇನ್ಫಾರ್ಮ್ಡಾಗೇ ಇರ್ತಾರೆ. ಒಂದು ಗಮನದಲ್ಲಿ ಇಟ್ಕೊಳ್ಬೇಕಾಗಿರೋದು, ಈ ಕಾಂಟ್ರಾಕ್ಷನ್ಸ್ ಒಂದು ಬರೋ ಟೈಮಲ್ಲಿ ಅವರು ಪುಷನ್ನು ಮಾಡೋಕ್ಕೆ ಡಾಕ್ಟರ್ಸ್ ಕೂಡ ಸಲಹಾ ಕೊಡ್ತಾರೆ. ಆ ಒಂದು ಟೈಮಲ್ಲಿ ಅವ್ರು ಅದನ್ನು ಪುಷ್ ಮಾಡಬೇಕು. ayurveda ದಲ್ಲೂ ಕೂಡ ನಾವು ಇದಕ್ಕೆ ತುಂಬಾ ಇಂಪಾರ್ಟೆನ್ಸ್ ಕೊಡ್ತೀವಿ. ಯಾವಾಗ ನೋವಿಲ್ವೋ ಅವಾಗ ಪುಷ್ ಮಾಡಬಾರ್ದು. ಯಾಕಂದರೆ ಆ ಒಂದು ಪುಷ್ ಫೋರ್ಸ್ ಏನಿರುತ್ತಲ್ಲ, ಯಾವಾಗ ಒಂದು ರೀತಿಯಲ್ಲಿ ಆ ಪೇನ್ಸ್ಗಳು ಬರ್ತಾ ಇದೆಯೋ, that time when they push, it is more easier for them for delivering. ಹಲವಾರು ಜನ ಅವ್ರವ್ರ ಎಕ್ಸ್ಪೀರಿಯನ್ಸ್ ಹೇಳ್ತಾರೆ. So for some of them it is very easy. So ಯಾವುದೇ ರೀತಿಯಲ್ಲಿ ಒಂದು ನೋವು ಇರಲ್ಲ ಅವ್ರಿಗೆ. ಕೆಲವರಿಗೆ ಸ್ವಲ್ಪ ಮಟ್ಟಿಗೆ, ಎಕ್ಸ್ಪೆಷಲಿ ಇವಾಗ ಫಸ್ಟ್ ಟೈಮ್ ಡೆಲಿವರಿ ಆದಾಗ ಅವ್ರಿಗೆ ಆ ಲೇಬರ್ ಪೇನ್ ಒಂದು ಸ್ವಲ್ಪ ಮಟ್ಟಿಗೆ ಜಾಸ್ತಿ ಇರ್ಬೋದು. It's also their first experience. But just after the delivery, ಈ ನಾರ್ಮಲ್ ಡೆಲಿವರಿ ಅಂತ ನಾವು ಏನು ಹೇಳ್ತೀವಲ್ಲ, ಒಂದು we give a lot of importance for that reason. So ಇದನ್ನ ಒಂದು ಡೆಲಿವರಿ ಆದ ನಂತರ ಅದು ಒಂದು ರೀತಿಯಲ್ಲಿ ಎಲ್ಲ ಹಗುರವಾಗಿ ಮಾಡಿಸುತ್ತೆ ದೇಹನ. ಒಂದು ರೀತಿಯಲ್ಲಿ ದೇಹದಲ್ಲೂ ಕೂಡ ಸಾಕಷ್ಟು ಮಟ್ಟಿಗೆ ಚೇಂಜಸ್ಗಳನ್ನು, ಆ ಬದಲಾವಣೆಗಳಾಗತ್ತೆ. ಆ ಬದಲಾವಣೆಗಳು ಅರ್ಧ ಗಂಟೆಯಿಂದ 1 ಅವರ್ ಅಷ್ಟೊತ್ತಿಗೆ it gets the body back to its normal state. It starts to do that job.
normal. Hmm hmm hmm.
So ಇದು ನಾರ್ಮಲ್ ಡೆಲಿವರಿಲಿ ಆಗ್ತಕ್ಕಂಥ ಒಂದು ಸಿನಾರಿಯೋ. ಇವಾಗ ಲೇಬರಲ್ಲಿ ಎಸ್ಪೆಷಲಿ ನಾವು ಹೇಳ್ತೀವಿ, ಒಂದು ರೀತಿಯ ಎನ್ಸೈಮು, ಹಾರ್ಮೋನಿನ ಒಂದು ರಿಲೀಸು ಯಾವ ರೀತಿಯಲ್ಲಿ ಆಗತ್ತೆ ಅಂತ. ಅದರ ನಂತರ, ಡೆಲಿವರಿಯ ನಂತರ ಕೂಡ ಆ ರಿಲೀಸಿನ ಒಂದು
ಪ್ರಭಾವ.
ಪ್ರಭಾವದಿಂದ ದೇಹಕ್ಕೂ ಕೂಡ it has quite some benefits because of that. So delivery ಆಗಿದ ಮೇಲೆ ಒಂದು ಮಗು ಎಲ್ಲ ಬಂತು, ಆ ಒಂದು ಎಷ್ಟೊಂದು ನೀವು ವೀಡಿಯೋಗಳನ್ನು ನೋಡಿರ್ತಾರೆ. ಇವಾಗ ಪ್ರೆಗ್ನೆನ್ಸಿಯಲ್ಲೂ ಕೂಡ ಎಲ್ಲ ವೀಡಿಯೋಗಳೆಲ್ಲ ಹಲವಾರು ನೋಡಿರ್ತಾರೆ.
ಹ್ಮ್ ಹ್ಮ್
They know the joy, ಅದು ಯಾವ ರೀತಿಯ ಒಂದು ಸ್ಪಂದನೆ ಆಗಿರ್ಬೋದು. They have that, it is a beautiful moment.
ಹ್ಮ್.
ಆ ಒಂದು ಸೊ ಅವ್ರಿಗೆ ಅಷ್ಟು ನೋವು ಯಾರೂ ಅಷ್ಟು ನೆನ್ಕೊಂಡಿರಲ್ಲ.
ಮರೆತು ಹೋದಂಗೆ ಅನ್ಸುತ್ತೆ.
They would have forgotten about it. So but the thing is, every time ನಾವು ಮಾತಾಡುವಾಗ, ಎಸ್ಪೆಷಲಿ ಕಸಿನ್ಸ್ ಆಗಿರ್ಬೋದು ಅಥವಾ ಫ್ರೆಂಡ್ಸ್ ಆಗಿರೋದು, ತಾಯಂದ್ರಾಗಿರ್ಬೋದು, ಅದ್ರದ್ದು ಬಗ್ಗೆ ಲೇಬರ್ ಪೇನ್ ಬಗ್ಗೆ ಎಷ್ಟು ಅದು ಎಕ್ಸಾಜರೇಟ್ ಆಗಿರುತ್ತೆ ಅಂದರೆ, ಕೆಲವ್ರಿಗೆ ಇದ್ರ ಬಗ್ಗೆ ಮಾತಾಡಿದ್ರೆ ಆಗಲಿ ಅಥವಾ ಅದ್ರದ್ದು ಬಗ್ಗೆ ಏನೋ ಒಂದು ತೊಂದರೆ ಅನುಭವಿಸಿರ್ತಾರೆ, ಅದು ಎಷ್ಟು ಪ್ರಭಾವ ಬಿದ್ದಿರುತ್ತೆ ಅಂದರೆ ಅವ್ರಿಗೆ ಡೆಲಿವರಿ ಅಂದ್ಕೊಂಡಿದ್ದ ತಕ್ಷಣವೇ ಅವ್ರಿಗೆ ಭಯ ಆಗಕ್ಕೆ ಶುರು ಆಗುತ್ತೆ.
ಹ್ಮ್
ಸೊ ಇದು ಒಂದು ಬೇರೆ ರೀತಿಯ ಒಂದು ತೊಂದರೆ. ಅದಕ್ಕೆ ಬೇರೆ ರೀತಿಯ ಕೌನ್ಸಿಲಿಂಗನ್ನೆಲ್ಲ ಮಾಡಿ ಅವ್ರಿಗೆ ಅರ್ಥ ಮಾಡಿಸಿ ಆದಷ್ಟು ಅದನ್ನು ಪ್ರೋತ್ಸಾಹ ಮಾಡಬೇಕು.
ಹ್ಮ್
ಬಟ್ ಕೆಲವ್ರಿಗೆ ಕೆಲವು ಸಲ ತೊಂದರೆಗಳು ಕಾಣಿಸ್ಕೊಳ್ಳುತ್ತೆ. ಆ ಒಂದು ಕಾರಣದಿಂದ ಅದಕ್ಕೆ ಶಲ್ಯದ ಒಂದು ಚಿಕಿತ್ಸೆಯಿಂದ ಅದನ್ನು ಸರಿ ಮಾಡ್ಕೊ, ಸರ್ಜರಿಯಿಂದ, ಸಿಸೇರಿಯನ್ ಸೆಕ್ಷನಿಂದ ಡೆಲಿವರಿ ಮಾಡ್ತಕ್ಕಂಥದ್ದಾಗತ್ತೆ.
ಹ್ಮ್
ಬಟ್ ನಾರ್ಮಲ್ ಡೆಲಿವರಿ ಆದಮೇಲೆ, ಮಗು ಹೊರಗಡೆ ಬಂದಾದಮೇಲೆ ನೆಕ್ಸ್ಟ್ ಮೂರನೇ ಸ್ಟೇಜಲ್ಲಿ ಬರ್ತಕ್ಕಂಥದ್ದು ಪ್ಲಾಸೆಂಟ ಹೊರಗಡೆ ಬರಬೇಕಾಗಿರೋದು. ಸೊ ಇದರದ್ದು ನಾಭಿನಾಳ ಕರ್ತನ ಆಗುತ್ತೆ. ಸೊ ಅದ್ರದ್ದು ಆದಮೇಲೆ ಆ ಪ್ಲಾಸೆಂಟ ಹೊರಗಡೆ ಬರಬೇಕು. ಇದು ನಾರ್ಮಲಿ ಒಂದು ಹಾಫ್ ಆನ್ ಅವರಿಂದ 1 ಅವರ್, ಒಂದು ವಿದಿನ್ ಹಾಫ್ ಆನ್ ಅವರ್ ಬರ್ತಕ್ಕಂಥ ಪ್ರೊಸೀಜರ್. ಬೈ ಚಾನ್ಸ್ ಇದು ಏನಾದರೂ ಒಂದು ರೀತಿಯಲ್ಲಿ not very favourable ಅಂದಾಗ ಡಾಕ್ಟರ್ಸ್ ಟೇಕ್ there ಏನು ಇಂಟರ್ವೆನ್ಷನ್ ಮಾಡಬೇಕೋ ಮಾಡಿ ಅದನ್ನು ಸಲೀಸಾಗಿ ಅದನ್ನು ಕ್ಲಿಯರ್ ಮಾಡ್ತಕ್ಕಂಥದ್ದು ಮಾಡ್ತಾರೆ. ಸೊ ಇನ್ನೊಂದು ಇದರಲ್ಲಿ ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥದ್ದು, ತಾಯಿ ಹಾಲನ್ನು ಕುಡ್ಸೋಕ್ಕೆ ಶುರು ಮಾಡಿದಾಗ ಈ ಥರ ಒಂದು ತೊಂದರೆ ಏನಾದರೂ ಬಂದಿದ್ರೆ, ಪ್ಲಾಸೆಂಟ ಏನಾದರೂ ಹೊರಗಡೆ ಬಂದಿಲ್ಲ ಅಂದಾಗ ಆ ಒಂದು ಹಾರ್ಮೋನಲ್ ಒಂದು ಅನ್ಕೋಬೋದು ಅಥವಾ ಎನ್ಸೈಮ್ಯಾಟಿಕ್ ಆ್ಯಕ್ಷನ್ ಅನ್ಕೋಬೋದು. So that helps to see that the placenta is coming out.
ಹಾಂ ಹಾಂ ಸೊ ನೈಸರ್ಗಿಕವಾಗೇ ಆಗತ್ತೆ,
So this all ನೈಸರ್ಗಿಕವಾಗಿ ಕೂಡ ಇದು ಸಹಾಯ ಮಾಡುತ್ತೆ. ಎಲ್ಲೋ ಕೆಲವು ಸಲ ತುಂಬ ಅದು ಒಂದು ತೊಂದರೆಗಳಿದ್ದಾಗ ಮಾತ್ರ ಅದು there are other problems that happens over there.
ತಂತಾನೇ ಬಿಟ್ಕೊಳ್ಳಲ್ಲ.
So but ayurveda ದ ಒಂದು ಈ ಪೂರ್ತಿ ಗರ್ಭಿಣಿ ಪರಿಚರ್ಯದಲ್ಲಿ ನಾವು ಹೇಳಿರೋದು ಒಂದು ಆ್ಯಂಟಿನೇಟಲ್ ಕೇರ್ ಆಗಿರ್ಬೋದು. ಸೊ ಯಾವಾಗ ಅವ್ರು ಅದನ್ನು ತಗೊಳ್ತಾರೋ, ಇವಾಗ ತುಪ್ಪದ ಔಷಧಿಗಳಾಗಿರ್ಬೋದು, ಸೊ ಇವೆಲ್ಲ ಕೂಡ ಈ ಒಂದು ನಾರ್ಮಲ್ ಡೆಲಿವರಿನ ಫೆಸಿಲಿಟೇಟ್ ಮಾಡೋಕ್ಕಾಗಿರುತ್ತೆ. ಹಾಗೆ ಅವರಿಗೆ ಒಂದು ರೀತಿಯಲ್ಲಿ ಆ ತಾಯಿಗೆ ಹಾಲಿಂದು ಒಂದು ರೀತಿಯಲ್ಲಿ ಚೆನ್ನಾಗಿರೋ ಥರ ನೋಡುತ್ತೆ. ಅವರ ಶಕ್ತಿ ಈ ಒಂದು ಟೈಮಲ್ಲಿ they are prepared, ಮನಸ್ಸಿಗೆ ಒಂದು ಪ್ರಿಪ್ರೇಷನ್ ಅಂತ ಅಂದಾಗ it becomes easier for delivery. So ಕೆಲವು ಫ್ಯಾಕ್ಟರ್ಸನ್ನು ನಾವು ನೋಡಬೇಕಾಗತ್ತೆ, ಎಸ್ಪೆಷಲಿ ಡೆಲಿವರಿ ಟೈಮಲ್ಲಿ. ನಾವು ಅದನ್ನು ನಾವು ಔಷಧಿಗಳನ್ನು ಕೊಡುವಾಗ ಕೂಡ ನೋಡ್ಕೊಳ್ತೀವಿ. ಫಾರ್ ಎಕ್ಸಾಂಪಲ್, ಇವಾಗ ಇಂಡಿಯಾನಲ್ಲಿ ಇರ್ತಕ್ಕಂಥ ಹೆಣ್ಣುಮಕ್ಳಿಗೂ ಹಾಗೆ ಬೇರೆ ದೇಶದಲ್ಲಿರೋ ಹೆಣ್ಮಕ್ಳಿಗೂ ಅವರ ಒಂದು ಬಾಡಿ ಸ್ಟ್ರಕ್ಚರಲ್ಲಿ, ಎಸ್ಪೆಷಲಿ ನಮ್ಮ ಪೆಲ್ವಿಕ್ ಬೇಸಿನ್ ಅಂತ ನಾವು ಏನು ಹೇಳ್ತೀವಲ್ಲ, there is difference in it. There are different types. So gynecoid ಇದೆ, ಆ್ಯಂಡ್ರಾಯ್ಡ್ ಇದೆ, there are types of the pelvic region also.
Structure, ಹಾಂ,
ಅದರದ್ದು ಕೂಡ ಡಿಫ್ರೆನ್ಸ್ ಇದೆ. ಸೊ ಈ ಗೈನಕಾಯ್ಡ್ ಅಂದಾಗ it becomes more easier for delivery.
easier.
So ಇದು ಒಂದಿದೆ. ಎರಡನೇದು, we also see how the baby's position is. So ಅದು ಯಾವ ರೀತಿ ಅದು ಆರಾಮಾಗಿ ಒಂದು ಕರೆಕ್ಟಾಗಿರೋ ಪೊಸಿಷನಲ್ಲಿ ಇದೆಯಾ, ತಲೆ ಬಗ್ಗಿಸ್ಕೊಂಡು ಹೊರಗಡೆ ಬರ್ತಾ ಇದೆಯಾ ಅಥವಾ ಎತ್ಬಿಟ್ಟಿದ್ಯಾ, ಕೈ ಜೊತೆಗಿದೆಯಾ. ಸೊ ಇವೆಲ್ಲ ನೋಡ್ಕೊಳ್ಬೇಕಾಗಿರೋ ಒಂದು ಅದನ್ನು ಆ ಒಂದು ಕ್ಷಣದಲ್ಲಿ ಮಾಡಬೇಕಾಗಿರೋ ಒಂದು ಕೆಲವು ಡಿಸಿಷನ್ಸು. ಜೊತೆಗೆ ಯಾವ ರೀತಿಯಲ್ಲಿ ಅದು ಈ ಪೊಸಿಷನ್ ಆದರೆ, ಇನ್ನೊಂದು ತುಂಬ ಮೇನಾಗಿ ಬರ್ತಕ್ಕಂಥದ್ದು ಒಂದು mental workup of the lady.
ಹಾಂ ಹಾಂ
ಇವಾಗ ನಾವು ನೋಡಿದ್ದೀವಿ, when we compare somebody who has been counselled ಅಥವಾ ಅವ್ರಿಗೆ ಇದ್ರದ್ದು ಬಗ್ಗೆ ಪೂರ್ತಿ ಮಾಹಿತಿ ಗೊತ್ತಿರೋರಿಗೆ, ಹಾಗೆ ಕೆಲವರಿಗೆ ಇದ್ರದ್ದು ಬಗ್ಗೆ ಸ್ವಲ್ಪ ಮಟ್ಟಿಗೆ ಭಯ ಇದ್ದು they are ready for it, not ready for it, ಆ ಒಂದು ಕನ್ಫ್ಯೂಷನಲ್ಲಿ ಇರೋರ್ಗೂ there is a little difference. When you are ready for it, ನೀವು ಆ ಒಂದು ಪೊಸಿಷನ್ ಅಥವಾ ಏನಿದೆಯೋ you are ready to go for each one of the steps. ಆದರೆ ಭಯ ಆ ಥರ ಇದ್ದಾಗ we see that even the muscles in our body are also not very cooperative.
ಹೌದು,
Very important. ಅದಕ್ಕೆ ಒಂದು ಗರ್ಭಿಣಿ ಪರಿಚರ್ಯಕ್ಕೆ ಬರೇ ಒಂದು ಫಿಸಿಕಲ್ ಆಗಿ ಮಾತ್ರ ಅಲ್ಲ, ಅವ್ರಿಗೆ ಮೆಂಟಲ್ ಆಗಿ, ಸೋಷಿಯಲ್ ಆಗಿ, ಆಲ್ವೇಸ್ ಇಮೋಷ್ನಲ್ ಆಗಿ building up their strength ಆಗಿರ್ಬೋದು, ಮಾನಸಿಕವಾಗಿ ಅವ್ರಿಗೆ ಪೋಷಣೆನ ಕೊಡೋದು, ಜೊತೆಗೆ ಧೈರ್ಯ ತುಂಬೋದು, ಹಾಗೆ ಈ ಒಂದು ನ್ಯಾಚುರಲ್ ಆಗಿ ಆಗಬೇಕಾಗಿರೋ ಒಂದು ಪ್ರೊಸೀಜರ್ ಇದು.
ಇಮೋಷ್ನಲ್ ಆಗಿ ನಾವಿದೀವಿ ಅಂತ ಧೈರ್ಯ ತುಂಬೋದು,
This is how nature has built and it is something that is very comfortable kind of and a beautiful feeling. So we need to make even the new mothers understand, and ಇದು ಒಂದು it's a very beautiful feeling for every lady. So motherhood ಅನ್ನೋದು. So counselling in this region has to be done again in the initial stages itself.
initial stages itself. So ಎಲ್ಲ ಕಾಂಟ್ರಿಬ್ಯೂಟಿಂಗ್ ಫ್ಯಾಕ್ಟರ್ಸು ಇಂಪಾರ್ಟೆಂಟ್ ಆಗತ್ತೆ
ಈ ಒಂದು ಟೈಮಲ್ಲಿದೆ. ಸೊ ನಾವು ಇವಾಗ ನೋಡಿದ್ದೀವಿ ಇತ್ತೀಚಿನ ದಿನದಲ್ಲಿ ನಾವು ಈ ಲೇಬರ್ ಟೈಮಲ್ಲಿ ಎಸ್ಪೆಷಲಿ ಇನ್ನೇನು ಫಸ್ಟ್ ಸ್ಟೇಜ್ ಆಫ್ ಲೇಬರ್, ಅವ್ರು ಇನ್ನೂ ಮಗು ಇದಾಗಿಲ್ಲ. ಸೊ ಹಳೆ ಕಾಲದಲ್ಲೆಲ್ಲ ಅವ್ರಿಗೆ ಈ ಅಕ್ಕಿ ಹಿಟ್ಟನ್ನ ಬೀಸಕ್ಕೆ ಹೇಳ್ತಾ ಇದ್ರು, ಅಥವಾ ಆ ಒಂದು ಪ್ರೊಸೀಜರನ್ನು ಮಾಡೋಕ್ಕೆ ಹೇಳೋದು, ಅಥವಾ ಎಕ್ಸಸೈಸ್. ಸೊ ಇವಾಗ ಇತ್ತೀಚಿನ ದಿನದಲ್ಲಿ ಎಲ್ಲ ಇವಾಗ ಲೇಬರ್ ಡಾನ್ಸ್ ಅನ್ನೋದು ಒಂದು ಫೇಮಸ್ ಆಗಿದೆ, ವೇರ್ they dance ಅಥವಾ they walk, they use yoga, meditation, birth ball, pranayama, relaxation methods. So ಇವೆಲ್ಲ they have music therapy ಆಗಿರ್ಬೋದು. So all of these they have a very ಮನಸ್ಸಿನ ಮತ್ತು ಫಿಸಿಕಲ್ ಆಗು ಕೂಡ ಒಂದು ರೀತಿಲಿ ಕಾಮ್ನೆಸ್ನ ತರಿಸೋದು, making the body more adaptable to the situation. So ಇವೆಲ್ಲ they are needed. So ಇದ್ರ ಬಗ್ಗೆ ಇನ್ನೂ ಸಾಕಷ್ಟು ಮಟ್ಟಿಗೆ ನಮ್ಗೆ ರಿಸರ್ಚ್ ಕೂಡ ನಡಿಬೇಕು, and it will help a lot of women for their labour ಅಥವಾ ಇದು ಒಂದು ಡೆಲಿವರಿ ಪ್ರೊಸೀಜರಲ್ಲಿ.
ಈ ಸಮಯದಲ್ಲಿ. Delivery process. ಓಕೆ, ಸೊ ಸಾಕಷ್ಟು ಮಾಹಿತಿಯನ್ನು ಈ ದಿನ ನಾವು ತಿಳ್ಕೊಂಡ್ವಿ. ಪ್ರಸವದ ಕುರಿತಾಗಿ ಇಷ್ಟೆಲ್ಲ ಒಂದು ಹಂತಗಳಿರುತ್ತೆ, ಇದೆಲ್ಲ ವಿಶೇಷತೆಗಳಿರುತ್ತೆ ಅನ್ನೋದ್ರ ಕುರಿತಾಗಿ ತಿಳ್ಕೊಂಡ್ವಿ. ತಾಯಿಯ ಮನಸ್ಥಿತಿ ಮುಖ್ಯವಾಗಿ ಎಷ್ಟು ಮುಖ್ಯ ಅನ್ನೋದನ್ನು ನಾವಿಲ್ಲಿ ತಿಳ್ಕೊಂಡಿದ್ದೀವಿ. ಮಾಹಿತಿಯನ್ನು ಒದಗಿಸ್ಕೊಟ್ಟಿದ್ದಕ್ಕಾಗಿ ತಮಗೆ ತುಂಬ ಹೃದಯದ ಧನ್ಯವಾದಗಳು.
ಧನ್ಯವಾದಗಳು.
ವೀಕ್ಷಕರೇ, ಇದಾಗಿತ್ತು ಈ ದಿನದ ವಿಶೇಷ ಗರ್ಭ ಸಂಸ್ಕಾರ ಕಾರ್ಯಕ್ರಮ. ಮುಂಬರುವಂತಹ ಸಂಚಿಕೆಗಳಲ್ಲಿ ಇನ್ನಷ್ಟು ವಿಶೇಷ ಮಾಹಿತಿಯೊಂದಿಗೆ ಹಾಜರಾಗ್ತೀನಿ. ಅಲ್ಲಿವರೆಗೂ ವಂದನೆಗಳು.